ಈ ಶೇಂಗಾ ಸಾರು ಮಾತ್ರ ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಚಲೋ ಅದಿರೇನ್ರಿ? ನಾನು ಚೆನ್ನಾಗದೇನೆ ನೋಡ್ರಿ. Welcome to my Banashankari all in one ಚಾನಲ್ಗೆ ಬನ್ನಿ. ಇವಾಗ ಯಾವ ಥರ ಶೇಂಗಾ ಸಾಂಬಾರು ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲು ಶೇಂಗಾ ಕಾಳು ಕರ್ಕೋಬೇಕು ನೋಡ್ರಿ. ರೆಡ್ ಕಲರ್ ಬರೋವರೆಗೂ ಕರ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಇದು ಶೇಂಗಾ ಸಾಂಬಾರು. ನೀವು ಮುದ್ದೆ ಮಾಡಿಕೊಂಡಾಗ ಮತ್ತು ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಫಸ್ಟಿಗೆ ಶೇಂಗಾ ಕಾಳು ಹಾಕಿಬಿಟ್ಟು ಕರ್ಕೋಬೇಕು ನೀಟಾಗಿ. ನೋಡಿ, ಸ್ವಲ್ಪ ರೆಡ್ ಆದರೆ ಸಾಕು ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ಈ ಸಾಂಬಾರು ಮಾತ್ರ. ಒಂದ್ಸಲ ಟ್ರೈ ಮಾಡಿ ಶೇಂಗಾ ಸಾಂಬಾರು. ನೋಡಿ, ಇವಾಗೆಲ್ಲ ಈ ಥರ ರೆಡ್ ಬರೋವರೆಗೂ ಕರ್ಕೊಂಡು ಇದನ್ನು ಬೇರೆ ಪ್ಲೇಟಿಗೆ ತಕ್ಕೊಂಬಿಡಿ. ಮತ್ತು ಅದೇ ಬಾಣಲೆಗೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ಒಂದೆರಡು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೆ. ಎರಡು ಟೊಮೊಟೊ, ಜೀರಿಗೆ, ಸಾಸಿವೆ ಕಾಳು, ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಬೇಕಾದರೆ ಕೊತ್ತಂಬರಿ ಕಾಳು ಹಾಕ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ನೋಡಿ, ಸಿಂಪಲಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಎರಡು ಬೆಳ್ಳುಳ್ಳಿ ಗಡ್ಡೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊಬ್ಬರಿ ಮತ್ತು ಖಾರ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ ಇಷ್ಟೇ ನೋಡಿ ಫ್ರೆಂಡ್ಸ್. ಇದಕ್ಕೆ ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ಮಾಡಿದ್ರೆ ಸಾಕು. ಎಷ್ಟು ಚೆನ್ನಾಗಿ ಆಗುತ್ತೆ ಅಂತೀರಾ. ನೀವು ಜೋಳದ ಮುದ್ದೆ, ರಾಗಿ ಮುದ್ದೆ ಮಾಡಿಕೊಂಡಾಗ ಈ ಥರ ಶೇಂಗಾ ಸಾಂಬಾರು ಮಾಡ್ಕೊಂಡು ತಿಂದ್ರಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಸಾಂಬಾರು ಪುಡಿ, ಚಿಲ್ಲಿ ಪೌಡ್ರು, ಕೊಬ್ಬರಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಏನು ಸಾಮಾನು ಹಾಕೋಕೆ ಹೋಗ್ಬೇಡ್ರಿ, ಯಾಕಂದರೆ ಶೇಂಗಾ ಕಾಳು ಸ್ವಲ್ಪ ಮದ ಇರುತ್ತಲ್ಲ, ಹಾಗಾಗಿ ಸಾಮಾನು ಭಾಳ ಆಯಿತು ಅಂದರೆ ಸಾಂಬಾರು ಮದ ಥರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸಾಮಾನು ಹಾಕ್ಕೊಂಡು ಸಿಂಪಲಾಗಿ ಶೇಂಗಾ ಸಾಂಬಾರು ಮಾಡ್ಕೋಬೋದು. ಇದನ್ನು ಎರಡು ದಿವಸನ ಇಟ್ಕೊಂಡು ಊಟ ಮಾಡ್ಬೋದು ನೀವು. ಬಿಸಿ ಅನ್ನಕ್ಕೆ ಮತ್ತು ರಾಗಿ ಮುದ್ದೆ, ಜೋಳದ ಮುದ್ದೆಗಂತೂ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿರಿ, ಶೇಂಗಾ ಸಾರು, ಒಬ್ಬಟ್ಟು ಸಾರು, ಟೊಮೊಟೊ ಹಣ್ಣಿನ ಸಾರು, ಈ ಸಾರು ಇದ್ಬಿಟ್ರೆ ಎರಡೆರಡು ದಿವಸ ಇಟ್ಕೊಂಡ್ರು ಏನೂ ಆಗಲ್ಲ. ಆ ಆವಾಗಲೇ ನಾನು ಶೇಂಗಾ ಕಾಳೇನು ಹುರಿದು ಇಟ್ಕೊಂಡಿದ್ನಲ್ಲ, ಆ ಶೇಂಗಾ ಕಾಳು ಇದಕ್ಕೆ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ನೋಡಿ. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಆರೋಗಿ ಬಿಟ್ಬಿಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡ್ರೆ ನೀವು ಅರ್ಶಿಣ ಪುಡಿ ಅದನ್ನು ಏನು ಹಾಕೋಕೆ ಹೋಗ್ಬೇಡ್ರಿ. ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದಕ್ಕೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮತ್ತು ನಮ್ಮ ತವ್ರ ಮನೆಯವ್ರದ್ದು ಗೃಹ ಪ್ರವೇಶ ಇತ್ತು, ಹಾಗಾಗಿ ಅಲ್ಲಿ ಹೋಗಿರೋದ್ರಿಂದ ನನಗೆ ಎರಡು ದಿವಸ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಸಾಂಗ್ ವಿಡಿಯೋನ ಹಾಕಿದ್ದೆ. ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ರೀ. ಈ ಥರ ಸಣ್ಣಗೆ ಮಾಡ್ಕೊಂಬಂದ್ಬಿಡಿ. ಇಷ್ಟು ಸಣ್ಣಗೆ ಮಾಡ್ಕೋಬೇಕು ನೋಡಿ ನೀವು. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸಾಸಿವೆ ಕಾಳು ಮತ್ತು ಕರಿಬೇವು ಹಾಕಿಬಿಟ್ಟು ಸಿಡಿಸ್ಬಿಟ್ಟೆ. ನೀವು ಇದಕ್ಕೆ ಆವಾಗಲೇನು ಮಾಡಿಟ್ಕೊಂಡಿದ್ವಲ್ಲ ಆವಾಗಲೇನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊತೇನೆ. ನಿಮಗೆಷ್ಟು ಜಾಸ್ತಿ ನೀರು ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಬೇಕು ನಮಗೆ, ಬೇಡ ನಮಗೆ ಗಟ್ಟಿ ನೀರಲಿನಾರು.
ಗಟ್ಟಿನೇ ಇರಲಿ ಸ್ವಲ್ಪ ಅನ್ನೋರು ಗಟ್ಟಿಯಾಗೆ ಮಾಡ್ಕೊಳ್ಳಿ. ಇದಕ್ಕೆ ಮ ಹುಣಸೆ ರಸ, ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ, ಉಪ್ಪು ಹಾಕಿಬಿಟ್ಟು ನೀಟಾಗಿ ನೀವು ನೀಟಾಗಿ ಕುದಿಸಿಟ್ರೆ ಸರಿಯಾಗಿ ಏನಿಲ್ಲ ಅಂದರೆ ಎರಡು ದಿವಸ ತಿನ್ಬೋದು ಇದನ್ನು ಸಾಂಬಾರು. ತುಂಬ ಸಖತ್ತಾಗೆ ಬರುತ್ತೆ ರೀ ಶೇಂಗಾ ಸಾಂಬಾರು. ಆಮೇಲೆ ಯಾರಿಗೆಲ್ಲ ಇಷ್ಟ ಆಗಲ್ಲ ನೋಡಿರಿ ಶೇಂಗಾ ಸಾಂಬಾರು. ಬಿಸಿ ಅನ್ನ, ತುಪ್ಪ, ಶೇಂಗಾ ಸಾಂಬಾರು ಇದ್ಬಿಟ್ರೆ ಎಷ್ಟು ಟೇಸ್ಟ್ ಅಂತ ಹೇಳ್ತೀರಾ ಫ್ರೆಂಡ್ಸ್ ನೀವು. ಇದನ್ನು ಬೇಕಾದ್ರೆ ನೀವು ದೋಸೆ ಮಾಡಿದಾಗೂ ಹಾಕ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟ್ ಆಗಿರುತ್ತೆ. ಒಂದು ಸಲ ಟ್ರೈ ಇವ ಹೇಳ್ತೀರಿ ನನಗೆ, ಟ್ರೈ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಇದೇ ಥರ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿರಿ ಇವಾಗ ಇದನ್ನು ಕುದಿಯೋಕೆ ಇಟ್ಟಿದ್ದೀನಿ ನೋಡಿರಿ. ಕುದಿಬೇಕ್ರಿ ಇದು, ಕುದ್ದಷ್ಟು ಸಾಂಬಾರು ಟೇಸ್ಟ್ ಕೊಡುತ್ತೆ. ಈ ಥರ ಕುದಿಸ್ಕೊಳ್ಳಿ ನೋಡಿ, ಫುಲ್ ಕುದೀತಾ ಇದೆ ಸಾಂಬಾರು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸು ಶೇಂಗಾ ಸಾಂಬಾರು ಮಾತ್ರ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರಂತ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಾಗೆ ನಾನು ನಿಮಗೆಲ್ಲರಿಗೂ ಸಿಗ್ತೀನಿ ರೀ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ.